ಸಾಕಷ್ಟು ಮಂದಿ ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ನಿನ್ನೆ ಹನ್ನೊಂದು ಮಂದಿ ಬಲಿಯಾದ್ರಲ್ಲ, ಕಣ್ಣೆದುರೇ ಆದಂತಹ ಘಟನೆಗಳನ್ನು ವಿವರಿಸಿದ್ದಾರೆ. ಟಿವಿ ನೈನ್ ಎದುರು ದುರಂತದ ಭೀಕರತೆಯನ್ನ ಬಿಚ್ಚಿಟ್ಟಿದ್ದಾರೆ ಚಂದನ್. ಘಟನೆಯಲ್ಲಿ ಓರ್ವ ಯುವತಿಯ ಕಾಲ್ ಕಟ್ಟಾಗಿತ್ತು. ಅಲ್ಲಿ ಯಾವುದೂ ಸರಿಯಾದ ವ್ಯವಸ್ಥೆಗಳಿರಲಿಲ್ಲ. ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ರ್ಯಾಪರ್ ಚಂದನ್ ಶೆಟ್ಟಿಯವರ ಹೇಳಿಕೆ ಇದು. ಟಿವಿ ನೈನ್ ಜೊತೆಗೆ ಮಾತನಾಡಿದ್ದಾರೆ. ನಿನ್ನೆ ಅವರು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಹೋಗಿದ್ರು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು, ಆಟಗಾರರನ್ನ ನೋಡಬೇಕು, ಅಭಿಮಾನವನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿ ಅವರು ಮೂರನೇ ಗೇಟ್ನಲ್ಲಿ ಇದ್ರಂತೆ. ಆದ್ರೆ ಅಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇರಲಿಲ್ಲಂತೆ. ಉಸಿರುಗಟ್ಟಿದ ವಾತಾವರಣ ಅವ್ರಿಗೂ ಕೂಡ ಆಯ್ತಂತೆ. ಹಾಗಾಗಿ ಹತ್ತನೇ ಗೇಟ್ಗೆ ಹೋದ್ರಂತೆ ಚಂದನ್ ಶೆಟ್ಟಿ. ಅಲ್ಲೂ ಕೂಡ ಇದಕ್ಕಿಂತ ಹೆಚ್ಚಾಗಿ ಜನ ಇದ್ರಂತೆ. ಹೆಂಗೋ ದಾರಿ ಮಾಡಿಕೊಂಡು ಅಲ್ಲಿಂದ ಚಂದನ್ ಶೆಟ್ಟಿ ಬಂದ್ಬಿಡ್ತಾರೆ. ಆದ್ರೆ ಅವರ ಕಣ್ಣೆದುರು ಆದಂತಹ ಘಟನೆಯನ್ನ ಅವರು ವಿವರಿಸಿದ್ದಾರೆ. ಇನ್ನು ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗೇನ್ ಚಂದನ್ ಶೆಟ್ಟಿ ಅವರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಎಷ್ಟೊತ್ತಿಗೆ ನೀವು ಸ್ಟೇಡಿಯಂ ತಲುಪಿದ್ರಿ ಎಕ್ಸಾಕ್ಟ್ ಅಂತ?
ನಾನು ಸ್ಟೇಡಿಯಂ ತಲುಪೋಷ್ಟರೊಳಗೆ ನಾಲ್ಕೂವರೆ ಆಗೋಗಿತ್ತು. ನಾನು ನನ್ನ ಗಾಡಿನ ಜೆ ಸಿ ರೋಡ್ ಹತ್ರ ಪಾರ್ಕ್ ಮಾಡಿ ನಡ್ಕೊಂಡು ಬಂದೆ. Because ನಾನು ಫ್ಯಾನ್ಸ್ ಆ್ಯಸ್ ಅ ಫ್ಯಾನ್ ಆಗಿ ನಾನು ಹೋಗಿದ್ದಿದ್ದು, ಆರ್ ಸಿ ಬಿ ಕಟ್ಟ ಅಭಿಮಾನಿ. ಸೊ ಒಬ್ಬ ಫ್ಯಾನ್ ಆಗಿ ಫ್ಯಾನ್ಸ್ಗಳ ಜೊತೆ ನಾನು ಹೋಗಿದ್ದು. ಸೊ ನಂಗೆ ಭಾಳ ಖುಷಿ ಇತ್ತು ಆ್ಯಕ್ಚುಲಿ ಹೋಗೋ ಸಂದರ್ಭ ಭಾಳ ಎಂಜಾಯ್ ಮಾಡಿಕೊಂಡು ಆರ್ ಸಿ ಬಿ ಘೋಷಣೆಗಳನ್ನ ಕೂಕೊಂಡು ಫ್ಯಾನ್ಸ್ಗಳ ಜೊತೆ ಹೋದೆ. They are very excited. ಓ ಚಂದನ್ ಶೆಟ್ಟಿ ಬಂದರು ಅಂತ ಅಂದ್ಬಿಟ್ಟು ಎಲ್ಲ they wanted to take selfie. ಅಲ್ಲೇ ಒಂದು ಜನಗಳ ಗುಂಪಾಯಿತು. ಸೊ ಆ ಗುಂಪನ್ನು ಚದುರಿಸೋಕ್ಕೆ ಏನು ಮಾಡಿದ್ರು ಜನ, ಪೊಲೀಸ್ ಅವರು ಲಾಠಿ ಬೀಸಕ್ಕೆ ಸ್ಟಾರ್ಟ್ ಮಾಡಿದ್ರು. ಜನ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಚದುರ್ಕೊಂಡ್ರು. ಒಂದು ಲಾಠಿ ಏಟ್ ನಾನು ಕೂಡ ತಿಂದಿದ್ದೀನಿ. ಲಿಟ್ರಲಿ ನನ್ನ ಎದುರುಗಡೆ ಒಬ್ಬ ಮೃತ ವ್ಯಕ್ತಿನ ನನ್ನ ಎದುರುಗಡೆ ತೊಗೊಂಡು ನನ್ಗೆ ಶಾಕ್ ಆಗೋಯ್ತು, ಇದು ಏನಾಗ್ತಿದೆ ಇಲ್ಲಿ ಅಂತ. ಬಟ್ ಜನಗಳಿಗೆ ಅದು ಅರ್ಥ ಆಗ್ತಾ ಇಲ್ಲ, ಅಲ್ಲಿ ಒಬ್ಬ ಸತ್ತೋಗಿದ್ದಾನೆ ಅನ್ನೋದು ಅರ್ಥ ಮಾಡ್ಕೊಳ್ದಲೆ ಅವ್ರು ಏನ್ ಮಾಡ್ತಾ ಇದ್ದಾರೆ, ಗೇಟ್ ಒಳಗಡೆ ಹೋಗ್ಬೇಕಷ್ಟೇ. ನನಗೆ ನನಗೆ ಸ್ಟೇಡಿಯಂ ಒಳಗಡೆ ಹೋಗ್ಬೇಕು.
ನಿಮಗಿರೋ ಮಾಹಿತಿ ಪ್ರಕಾರ ಇಬ್ಬರನ್ನ ಅಲ್ಲಿ ಅದೇ ಥರದ ಘಟನೆಯಲ್ಲಿ ನೋಡಿದ್ರಿ ಅನ್ನುವಂಥ.
ಹೌದು, ಒಬ್ರು ಆಲ್ರೆಡಿ ಡೆಡ್, ಒಬ್ರು ಆಲ್ರೆಡಿ ಮೃತಪಟ್ಟಿದ್ರು.
ಎಸ್,
ಇನ್ನೊಬ್ಬ ವ್ಯಕ್ತಿ ಆಲ್ಮೋಸ್ಟ್ ಅವನಿಗೆ ಉಸಿರು ತಗೊಳಕ್ಕೆ ಆಗ್ತಾ ಇರ್ಲಿಲ್ಲ. ಪಾಪ ಅಲ್ಲಿ ಅವ್ರನ್ನ ಎತ್ಕೊಂಡು ಹೋಗ್ತಿದ್ದವ್ರು ಯಾರು? ಫ್ಯಾನ್ಸು. ಅದನ್ನ ಸ್ಟೇಡಿಯಂ ಒಳಗಡೆ ಹೋಗಕ್ ಬಂದವರೇ ಎತ್ಕೊಂಡು ಹೋಗ್ತಿದ್ದಿದ್ದು. ಅಲ್ಲಿ ಬಂದಂತ ಅಲ್ಲಿದ್ದಂಥ ಯಾವ ವಾಲಂಟಿಯರ್ಸ್ ಆಗಿರ್ಬೋದು ವ್ಯವಸ್ಥಿತ ಅಲ್ಲ. ಆಮೇಲೆ ಸಾಕಷ್ಟು ಜನ ಕೈಕಾಲು ಮುರ್ಕೊಂಡು ಅಲ್ಲಲ್ಲೇ ಕೂತ್ಕೊಂಡು ಚೀರಾಡ್ತಾ ಇದ್ದಾರೆ, ಅವ್ರನ್ನ ನೋಡಕ್ಕೂ ಯಾರೂ ಇಲ್ಲ. ಆ ಘಟನೆಯನ್ನು ನೋಡ್ತಾ ಇದ್ರೆ ಆ ಪಾಪ ಆ ಹುಡುಗಿ ನಾರ್ತ್ ಈಸ್ಟ್ ಹುಡುಗಿ, ಕರ್ನಾಟಕದವರಲ್ಲ, ಈ ಮಣಿಪುರ ಸಮಥಿಂಗ್ ಆ ಕಡೆ ಇರ್ಬೋದು ಅವ್ರೇನೋ, ಅವ್ರ ಮುಖದಲ್ಲಿ ನೋಡಿದ್ರೆ ಆ ಥರ ಅನಿಸ್ತಿತ್ತು. ಆಕೆ ಪಾಪ ಆಕೆಗೆ ಉಸಿರಾಡಕ್ ಆಗ್ತಾ ಇಲ್ಲ, ತುಂಬಾ ಸಣ್ಣ ಇದ್ದಾಳೆ ಆ ಹುಡುಗಿ. ಆಕೆ ಆಕೆನ ತುಳ್ಕೊಂಡು ತುಳ್ಕೊಂಡು ಹೋಗಿದ್ದಾರೆ. ಆಕೆ ಹೊಟ್ಟೆ ಎದೆ ಭಾಗ ಮೇಲೆಲ್ಲ ಕಾಲಿಟ್ಟು ಜಂಪ್ ಮಾಡಿ ಜಂಪ್ ಮಾಡಿ ಹೋಗಿದ್ದಾರೆ. ಸೊ ಆಕೆ ನಂಗೆ ಆಗ್ತಾ ಇಲ್ಲ, ನಂಗೆ ಉಸಿರಾಡಕ್ ಆಗ್ತಿಲ್ಲ, ಹೆಲ್ಪ್ ಮಾಡಿ. ಏನು ಹೆಲ್ಪ್ ಮಾಡ್ತಾರೆ? ಯಾವ ಆಂಬ್ಯುಲೆನ್ಸ್ ಎಲ್ಲಿಂದ ಬರುತ್ತೆ? ಎಲ್ಲರೂ ಸಂಭ್ರಮದಲ್ಲಿ. ಸರಿ, ನಾವಾಗ ಸರ್ಕಾರ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಅಂತ ಹೇಳಿದ್ರೆ ಕೆ ಎಸ್ ಸಿ ಎ ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇಲ್ಲ ಅಂತಾರೆ ಜನಗಳ ತಪ್ಪು ಅಂತ ಹೇಳಲ್ಲ. ಎಲ್ಲ ಸಂಭ್ರಮದ ಒಂದು ಪರಮಾವಧಿ, ಅದೊಂದು ಪೀಕ್ ಲೆವೆಲ್ ಆಫ್ ಸಂಭ್ರಮ ಸರ್ ಅದು. ನಾನು ನೋಡೇ ಇಲ್ಲ ಜೀವನದಲ್ಲಿ, ನಾನು ನೋಡೇ ಇಲ್ಲ ಅದು ಈ ರೀತಿ ದುರಂತ ಆಗಿ ಎಂಡ್ ಆಗುತ್ತೆ ಅನ್ನೋದು ನನ್ನ ನನ್ನ ಕನಸಲ್ಲೂ ನಾನು ಊಹೆ ಮಾಡಿರಲಿಲ್ಲ. ಸಿ ನಾವೆಲ್ಲ ನೋಡ್ತೀವಿ, ಯಾರೋ ಒಬ್ಬ ಮೂರ್ಛೆ ತಪ್ಪಿದ್ದಾಗ ನೀರು ಕುಡಿಸ್ತಾರೆ, ಇಲ್ಲ ಮುಖದ ಮೇಲೆ ನೀರು ಎರಚ್ತಾರೆ, ಇಲ್ಲ ಕೆನ್ನೆಗೆ ಹೊಡಿತಾರೆ, ಇಲ್ಲ ಕಾಲು ಉಜ್ತಾರೆ, ಕೈ ಉಜ್ತಾರೆ, ಎಲ್ಲ ಪಾಪ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ವರ್ಕ್ ಆಗಿಲ್ಲ ಸರ್. ಅಷ್ಟೊತ್ತಿಗೆ ಪ್ರಾಣಗಳೇ ಹೋಗ್ಬಿಟ್ಟಿದೆ ಅಷ್ಟೊತ್ತಿಗೆ. Because oxygen ಯಾವಾಗ ಕಮ್ಮಿ ಆಗುತ್ತೆ, ಸೊ ಅಲ್ಲೇ ಆಟೋಮೆಟಿಕ್ ಆಗಿ ಪ್ರಾಣ ಹೋಗ್ಬಿಟ್ಟಿರುತ್ತೆ.
ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.